ಜಯಶಾಲಿಗಳಾಗಿ ರಾಜ್ಯದ ಪ್ರಮುಖರಲ್ಲಿ ಪ್ರಮುಖರಾಗಿ ಮುಂದುವರಿಯಲೆಂದು ಬಯಸಿ ಈ ಸಮಾರಂಭವನ್ನು ಉದ್ದೇಶಿಸಿ ತಮ್ಮ ಅಮೂಲ್ಯವಾದ ಭಾಷಣವನ್ನು ಪ್ರಸ್ತುತಪಡಬೇಕು ಪಡಿಸಬೇಕಾಗಿ ಕೋರಿಕೊಳ್ಳುತ್ತೇನೆ.
ಮಾ ಇನ್ಫೋ ಸರ್ವಿಸಸ್ ಮಾಸಪತ್ರಿಕೆಯ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಖ್ಯಾತ ವೈದ್ಯರು, ಹಿರಿಯರು, ಹಿತೈಷಿಗಳಾದ ಸನ್ಮಾನ್ಯ ಡಾಕ್ಟರ್ ಆಲೂರವರೇ, ನಮ್ಮನ್ನೆಲ್ಲ ಉದ್ದೇಶಿಸಿ ಮಾರ್ಗದರ್ಶನ ಮಾಡಿರ್ತಕ್ಕಂಥ ನಿವೃತ್ತ ನ್ಯಾಯಾಧೀಶರಾದ ಸನ್ಮಾನ್ಯ ಎಸ್ ಜಿ ಪಲ್ಲೇದ್ರವರೇ, ಪತ್ರಿಕೆಯ ಸೇವೆ ಹಾಗೂ ಮಹತ್ವದ ಬಗ್ಗೆ ಬೆಳಕು ಚೆಲ್ಲಿರ್ತಕ್ಕಂಥ ಮಾಜಿ ನಗರಸಭಾ ಅಧ್ಯಕ್ಷರು ಗೆಳೆಯರಾದ ಶಿವಣ್ಣ ಮುಳುಗುಂದವರೇ, ಈ ಪತ್ರಿಕೆ ಹೊರಗೆ ಬರೋದಕ್ಕೆ ಹಾಗೂ ಈ ಕಾರ್ಯಕ್ರಮ ಏರ್ಪಾಡಾಗೋದಕ್ಕೆ ಮಾರ್ಗದರ್ಶನ ಮಾಡಿರುವಂಥ, ಸತತವಾಗಿ ಮಾರ್ಗದರ್ಶನ ಭರವಸೆ ನೀಡಿರುವ ಪ್ರೊಫೆಸರ್ ಕೆ ಎಚ್ ಬೇಲೂರವರೇ, ಗೆಳೆಯರಾದ ಎಲ್ ಡಿ ಚಂದಾವರಿ ಅವರೇ, ನಮ್ಮನ್ನು ಉದ್ದೇಶಿಸಿ ಈಗಾಗಲೇ ಮಾತನಾಡಿ ತಮ್ಮ ವಿಚಾರಗಳನ್ನು ಹಂಚಿಕೆ ಮಾಡಿಕೊಂಡು ಸಂಪಾದಕರ ವ್ಯಕ್ತಿತ್ವದ ಬಗ್ಗೆ ಕೆಲವು ವಿಚಾರ ಪ್ರಸ್ತಾಪಿಸಿರ್ತಕ್ಕಂಥ ಆತ್ಮೀಯರಾದ ಡಾಕ್ಟರ್ ಗೋಡ್ಬೋಲೆ ಅವರೇ, ಹಿರಿಯ ಮಿತ್ರರಾದ ನಗರಸಭಾ ಸದಸ್ಯರಾದ ದಾವೂದ್ ಸಾಬ್ ಈಟಿ ಅವರೇ, ಸಂಪಾದಕರಾದ ಜಾವೇದ್ ಮುಲ್ಲಾ ಅವರೇ, ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರೇ, ತಾಯಂದಿರೇ, ಹಿರಿಯರೇ, ಯುವಕ ಮಿತ್ರರೇ, ಭಾರಿ ಅಭಿಮಾನ ಮೂಡಿಸುವ ಕಾರ್ಯಕ್ರಮ. ಈ ಪತ್ರಿಕೆಯನ್ನ ನೋಡುವಾಗ ನಾನು ಮಧ್ಯ ಪೇಜ್ನಿಂದ ಕಡೆ ಪೇಜ್ ಮಟ್ಟ ತೆಗೆದು ನೋಡಿದೆ. ಮೊದಲೇ ಒಮ್ಮಕ್ಲೆ ನನ್ನ ಮನಸ್ಸಿಗೆ ಬಂದಿದ್ದೇನು ಅಂದ್ರೆ, ಏನು ಮುಲ್ಲ ಬರೀ ಅಡ್ವರ್ಟೈಸ್ಮೆಂಟ್ ಹಾಕ್ಯಾನಲ್ಲ ಅಂತಂದೆ. ನಾನು ಶಿವಣ್ಣವ್ರಿಗೆ, ಮುಳುಗುಂದವ್ರಿಗೆ ಕೇಳಿದೆ, ಏನ್ ಬೇರೆ ಏನು ಮ್ಯಾಟ್ರ್ ಹಾಕಿಲ್ಲಲ್ರಿ ಮುಲ್ಲ ಅಂತಂದೆ ನಾನು. ಮುಳುಗುಂದ್ ಶಿವಣ್ಣವ್ರು ಏನು ಹೇಳಿದ್ರು ಅಂದ್ರೆ, ಇಲ್ಲ ಸರ್, ಈ ಪೇಪರ ಬರೀ ಅಡ್ವರ್ಟೈಸ್ಮೆಂಟ್ ಇದೆ ಇದು. ನಮ್ಮ ಮತ್ತೆ ಒಂದ್ಬಿಟ್ಟು ಎರಡು ಸಲ ಹೊಳ್ಳಿ ನೋಡಿದೆ, ಮತ್ತೆ ಅವ್ರದ್ದೊಂದು ಎಡಿಟರ್ಸ್ ನೋಟ್ ಇತ್ತು, ಅದನ್ನು ಓದಿದೆ. ಹೌದೌದು, ನೀವು ಹೇಳಿದ್ ಬರೋಬ್ಬರಿ ಅಂತ ಮನಸ್ಸಿನಾಗ ಅನ್ಕೊಂಡೆ. ಈ ಪೇಪರ್ ನೋಡುವಾಗ ಇಬ್ಬರು ನಾವು ಭಾಳ ಅದನ್ನ ಹಂಗೆ ಫ್ರಂಟ್ ಪೇಜ್ ಕಡೆ ಪೇಜ್, ಫ್ರಂಟ್ ಪೇಜ್ ಕಡೆ ಪೇಜ್ ನೋಡೇ ನೋಡ್ತಿದ್ವಿ ನಾನು ಶಿವಣ್ಣವರು. ಯಾಕಂದ್ರೆ ಫ್ರಂಟ್ ಪೇಜ್ನಾಗ ನಮ್ಮ ಇನ್ಸ್ಟಿಟ್ಯೂಷನ್ ಒಂದು ಭಾಳ beautiful write up and photographs ಬಂದವು. ಲಾಸ್ಟ್ ಪೇಜ್ನಾಗ ಮಂಜುನಾಥ್ ರೆಸಿಡೆನ್ಸಿ ಮುಳುಗುಂದವ್ರದ್ದು ಏನ ಒಂದು ವೆಂಚರ್ ಅದ, ಅದ್ರದ್ದು ಬ್ಯೂಟಿಫುಲ್ ಫೋಟೋಗ್ರಾಫ್ಸ್ ಬಂದವು. ಬರೀ ಅವ್ನು ನೋಡಿದ್ರಲ್ಲ, ಇದು ನಮ್ಮಲ್ಲಿದನ ಇದು ನಮ್ಮಲ್ಲಿದನ ಇದು ಅಂತೇಳಿ ನೋಡುವಂಗ ಆಕರ್ಷಣೆ ಬರುವ ರೀತಿಯೊಳಗೆ ಈ ಪತ್ರಿಕೆಯನ್ನ ಗೆಳೆಯರಾದ ಮುಲ್ಲಾ ಅವರು ಹೊರಗೆ ತಂದಿದ್ದಾರೆ. ಪಲ್ಲೆ ಸಾಹೇಬ್ ಹೇಳಿದ್ರು, ಪೇಪರ್ನಾಗ ಬರ್ತಾವು, ಆಮೇಲೆ ಅವನ್ನ ಖರೀದಿ ಮಾಡ್ತಾರ ಅಥವಾ ಆ ವಿಶ್ವಾಸಾರ್ಹತೆ ಕ್ರೆಡಿಬಿಲಿಟಿ ಇರೋದಿಲ್ಲ, ಜನರಿಗೆ ತೊಂದರೆ ಆಗುತ್ತೆ. ಅದಕ್ಕೆ ಆ ರಿಸ್ಕ್ ಮುಲ್ಲಾ ತಗೊಳಕ ಹೋಗಂಗಿಲ್ಲ. ಅವ ಅವ್ರೇನ್ ತಮ್ಮ ಸಂಪಾದಕರ ನೋಟ್ನೊಳಗೆ ಬ ಬರ್ದಾರ ಪಲ್ಲೆ ಸಾಹೇಬ್ರ, ತಾವು ನೋಡ್ದಂಗಿಲ್ಲ. ಇದ್ರೊಳಗೆ ಏನ್ ಜಾಹೀರಾತು ಬರ್ತಾವು, ಈ ಜಾಹೀರಾತು ಕೊಟ್ಟಾರಲ್ಲ ಅವರ ವಿಶ್ವಾಸಾರ್ಹತೆ ಮೇಲೆನ ಅದನ್ನ ಬಿಟ್ಟಿರೋದು. ಇದ್ರ ಜವಾಬ್ದಾರಿ ನಾನ್ ತಗೊಳ್ಳೋದಿಲ್ಲ, ಪತ್ರಿಕೆ ತಗೊಳ್ಳೋದಿಲ್ಲ. ಮಂಜುನಾಥ್ ರೆಸಿಡೆನ್ಸಿ ಕಾನ್ಫರೆನ್ಸ್ ಹಾಲು ಇಷ್ಟು ಚಲೋ ಐತಿ ಅಂತ ಇದ್ರೊಳಗೆ ಫೋಟೋ ಹಾಕಿ ಇದು ಹಿಂಗ ಹಿಂಗೈತಿ ಅಂತ ಅವರು ತಮ್ಮ ಜಾಹೀರಾತು ಕೊಟ್ಟಾರ. ಅದು ಅದ್ರ ತಕ್ಕಂಗೆ ಇರೋದು ಜವಾಬ್ದಾರಿ ಯಾರು ಜಾಹೀರಾತು ಕೊಟ್ಟಾರ ಅವ್ರದ್ದು. ಅವ್ರ ಬಿಸ್ನೆಸ್ ಒಳ್ಳೇದಾಗಬೇಕು ಅಂತಿದ್ರೆ ಇದ್ದದ್ದನ್ನ ಜಾಹೀರಾತು ಮೂಲಕ ಜನರ ಗಮನಕ್ಕೆ ತರಬೇಕು. ನನ್ನ ಜವಾಬ್ದಾರಿ ಅದಲ್ಲ ಅಂತೇಳಿ ತಮ್ಮ ನೋಟ್ನೊಳಗೆ ಬರ್ದಾರ. It is one of the best strategy. ಇದು ಒಂದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ನಿಲುವು ನಿಮ್ಮದು ಮುಲ್ಲಾ ಅವರ. ಸ್ವಲ್ಪ ಮೊದಮೊದಲು ಅನಾನುಕೂಲ ಅಂತ ಅನ್ಸಿದ್ರು ಸಹಿತ ಇದೊಂದು ಉತ್ತಮವಾಗಿರ್ತಕ್ಕಂಥ ನಿಲುವು ಹಾಗೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ನನಗಿಷ್ಟ ಇದು ಕನ್ಸೆಪ್ಟ್ ಏನಿದೆ, ಈ ಯೆಲ್ಲೋ ಪೇಜಸ್ ಬುಕ್ ಬಂದಿತ್ತು. ಆ ಯೆಲ್ಲೋ ಪೇಜಸ್ ನಿಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಇಷ್ಟು ಪಾಪ್ಯುಲರ್ ಆಯಿತು. ಅದನ್ನ ಯಾರು ಪ್ರಾರಂಭ ಮಾಡಿದ್ರು? ಈ ಮಿಂಟೆಡ್ ಮನಿ ಲೈಕ್ ಎನಿಥಿಂಗ್. ಕೋಟಿ ಕೋಟಿ ರೂಪಾಯಿಗಳ ಲಾಭ ಅವರು ಮಾಡಿದ್ರು ಬರೀ ಜಾಹೀರಾತುಗಳ ಮೂಲಕ. ನಮ್ಮ ಗದಗು ಅಷ್ಟು ಗ್ರಾಜುಯೇಟ್ ಆಗಿಲ್ಲ, ಅಷ್ಟು ಎತ್ತರಕ್ಕೆ ಹೋಗಿಲ್ಲ. ಆಮೇಲೆ ನಾವು ಮಾನಸಿಕವಾಗಿ ಅಷ್ಟು ಬೆಳವಣಿಗೆನೂ ಆಗಿಲ್ಲ.
ಜನರನ್ನು ತಕ್ಕೋ ಒಂದ್ಸಲ ಒಂದ್ಸಲ ತಕ್ಕೋಬೇಕು, ಬರೀ ಅವ್ರನ್ನ ಎದುರುಗಡೆ ಹಿಡ್ಕೊಂಡು ನಿಂದಿರ್ಬಾರ್ದು.
ಈಗ ನೋಡ್ರಿ, ನಾನು ನಿಮ್ಗೆ ಒಂದೇ ಹೇಳೋದಾದ್ರೆ ಈ ಪೇಪರು ಇಲ್ಲಿ ಗಂಗಾಪುರ ಪೇಟೆಗೆ ರಿಲೀಸ್ ಆಗಬಾರ್ದಾಗಿತ್ತು. ಇಲ್ಲೇನು ವೇದಿಕೆ ಮೇಲೆ ಕುಂತೇವಿ, ಡಾಕ್ಟರ್ ಗೋಡ್ಬೋಲೆ ಅವರು ಅನ್ಕೊಂಡು ಇ ಟಿ ಅವರು ಇ ಟಿ ಅವರವರೆಗೆ ನಾವು ಮಾಡುವಾಗ ಇದನ್ನ ಚೇಂಬರ್ ಆಫ್ ಕಾಮರ್ಸ್ದಾಗ ಈ ಪೇಪರ್ ರಿಲೀಸ್ ಆಗಬೇಕಾಗಿತ್ತು. This is more important and useful for Chamber of Commerce people, members of business faculty than people of Gadag. ಇಲ್ಲಿ ನಾವು ಜಾವೇದ್ ಅವರ ಗೆಳೆಯರು ಬಂದೀವಿ, ಅವ್ರ ಬೀಗರು ಬಂದೀವಿ, ಅವರ ಅನುಯಾಯಿಗಳು ಬಂದಾರ, ಅವರ ಅಭಿಮಾನಿಗಳು ಬಂದಾರ. ಆದ್ರೆ ಯಾರಿಗೆ ಇದ್ರದ್ದು ನಿಜವಾಗಿಯೂ ಉಪಯೋಗ ಆಗುತ್ತೆ ಅವರು ಇಲ್ಲೇ ಈ ಕಾರ್ಯಕ್ರಮದೊಳಗೆ ಕಡಿಮೆ ಅದಾರ. ಚೇಂಬರ್ ನೀವು ಅದಕ್ಕೆ ಈ ಬಿಸ್ನೆಸ್ ಕ್ಲಾಸ್, ಇಂಡಸ್ಟ್ರಿಯಲ್ ಕ್ಲಾಸ್, ಈ ಸರ್ವಿಸ್ ಇಂಡಸ್ಟ್ರಿ ಕ್ಲಾಸ್ ಇದ್ದಂಥ ಸ್ಥಳಗಳಲ್ಲಿ ಆ ಒಂದು ವರ್ಗಗಳಿಗೆ ನಿಮ್ಮ ಫೋಕಸ್ ಹೋಗಬೇಕು ಹಾಗೆ ಅಂತೇಳಿ ನನ್ನ ತರುಣ ಸ್ನೇಹಿತರಾದ ಜಾವೇದ್ ಮುಲ್ಲಾ ಅವರಿಗೆ ನಾನು ಸಲಹೆ ಮಾಡಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಗೋಡ್ಬೋಲೆ ಅವರು ಪ್ರೀತಿಯಿಂದ ಒಂದು ಎರಡು ಮೂರು ಹೆಚ್ಚಿಗೆ ಶಬ್ದನ ಹೇಳಿದ್ರು ನನಗೆ. ನಾನು ಏನ್ರ ಅವ್ರು ಬುದ್ಧಿ ಹೇಳೋದು ಬಿಟ್ಟೆ ಗೋಡ್ಬೋಲೆ ಅವರು ಸುಳ್ಳು ಬೀಳ್ತಾರೆ. ಬುದ್ಧಿ ಹೇಳೋ ಮುಂದೆ ಭಾಳ ತೊಂದರೆಯೊಳಗೆ ನಾನು ಹೇಳೋ ಬೇಡ ಹೇಳೋ ಬೇಡ ಅಂತ ಹೇಳಿ. ಜಾವೇದ್ ಮುಲ್ಲಾ ಅವರು ಏನು ನೀವು ಪೇಪರ್ ಮಾಡಿದ್ರಿ, ಇದು ರೈಟ್ ನಾವು ಬಹುತೇಕ ಪೈ ಒಪ್ಕೊಂತಾರೆ ಅಂತ ಹೇಳಿ ಬರ್ತೀನಿ. It is very odd in size. Size ಭಾಳ ಆಡ್ ಐತಿ. ನೀವು ಡಿನ್ನರ್ ಟೇಬಲ್ ಮೇಲೆ, ಈ ಡ್ರಾಯಿಂಗ್ ಟೇಬಲ್ ಮೇಲೆ ಇಡೋದಕ್ಕೆ ಪರವಾಗಿಲ್ಲ, ಆದರೆ ಸೈಜ್ ಸಚ್ ಸದ್ಯಕ್ಕೆ ಭಾಳ ಆಡ್ ಐತಿ. ನಿಮ್ಗೆ ಎಲ್ಲರ ಆರ್ಟ್ ಪೇಪರ್ ಇಟ್ಟರೆ ಎಲ್ಲರ ದೊಡ್ಡ ಕ್ವಾಂಟಿಟಿ ಒಳಗೆ ಸಿಕ್ಕಿದ್ರೆ ಇದೇ ಸೈಜ್ ಇರುವ ಉಪಯೋಗ ಮಾಡಕ್ಕೆ ಅಡ್ಡಿಲ್ಲ. ಆದ್ರೆ ಇಲ್ಲೇ ಇದ್ರೆ ಸೈಜನ್ನ ನೀವು ಮತ್ತೊಮ್ಮೆ ಪುನರ್ ಪರಿಶೀಲನೆ ಮಾಡಿ. ಇನ್ನೊಂದು ಏನ್ ಮಾಡ್ಬೇಕು ನೀವು ಅಂದ್ರೆ, ನನಗೆ ವಿಶ್ವಾಸದ ಇದರ ಉಪಯೋಗ ಹೆಂಗೆ ಆಗ್ಬೇಕು ಅನ್ನೋದನ್ನು ಸಹಿತ ನಾವು ಮನವರಿಕೆ ಮಾಡಿಕೊಟ್ರೆ ನಮ್ಮ ಗದಗಿನ ಇಂಡಸ್ಟ್ರಿ ಜನ ಜಾಹೀರಾತು ಕೊಡೋದಕ್ಕೆ ಮುಂದೆ ಬರ್ತಾರೆ. ಸೊ ಆದ್ರೆ ಸ್ವಲ್ಪ ಪರ್ಸುಯೇಷನ್ ಬೇಕು, ಹಂಗೆ ಬರೋದಿಲ್ಲ. ನಮ್ಮ ಗದಗ್ನವರಂತೂ, ಉತ್ತರ ಕರ್ನಾಟಕದವರು ಅಂದ್ರೆ ಗದಗ್ನವರು ಅಂತ ಜಾಹೀರಾತು ಕೊಡೋದ್ರೊಳಗೆ ನಮ್ಮನ್ನು ಒಂದಕ್ಕೆ ಮಾಡಿಕೊಂಡು ನಾವೆಲ್ಲರೂ ಬಹಳ ಹಿಂದೇಟ್ ಹಾಕ್ತಿರ್ತೀವಿ, ಬಹಳ ಹಿಂದೇಟ್ ಹಾಕ್ತಿರ್ತೀವಿ. ಆದ್ರಿಂದ ಅದರ ಉಪಯೋಗವನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನಾನು ನಿಮ್ಗೆ ಇಷ್ಟ ಸಲಹೆ ಮಾಡೋದು, ಇದ್ರ ಜೊತೆಗೆ ನೀವು ಈಗ ಎಂಟು ಪೇಜಿನ ಮಾಡಿದಿರಿ, ಬಹುಶಃ ಬರೋ ದಿವಸಗಳಲ್ಲಿ ನೀವು ಹದಿನಾರು ಪೇಜಿನ ಮಾಡಬೇಕಾಗಿ ಬಂದರೂ ಬರ್ತೈತಿ. ನೀವು ಎಷ್ಟೋ ಪೇಜ ಮಾಡಿ, ಎಂಟು ಪೇಜ್ ಇರಲಿ, ಹನ್ನೆರಡು ಇರಲಿ, ಹದಿನಾರು ಇರಲಿ, ಇದ್ರ ಕೂಡ ಒಂದು ಇದ ಮ್ಯಾಗಝಿನ್ ಸಿ ಡಿ ಕೊಡ್ಬೇಕು ನೀವು. If the soft copy is available, that is used more, even to send it to somewhere, ಬೇರೆ ಕಡೆ ಎಲ್ಲಾದರೂ ಕಳಿಸೋದಕ್ಕೆ. ನೀವು ಈ ಮ್ಯಾಗಝಿನ್ ಅನ್ನ ಸಿ ಡಿ ಫಾರ್ಮ್ನೊಳಗೂ ಸಹಿತ ಇದ್ರ ಜೊತೆಗೆ ಏನ್ ಬಹಳ ಹಂಗಿಲ್ಲ, ನಮ್ಮ ಗದಗಿನಾಗ ವಿನೂತನವಾಗಿರ್ತಕ್ಕಂಥ ಎಕ್ಸ್ಪೆರಿಮೆಂಟ್ ಮಾಡ್ರಿ. ಇಪ್ಪತ್ತೈದು ರೂಪಾಯಿ ಈ ಪೇಪರ್ ಚಾರ್ಜ್ ಇಟ್ಟಿದ್ರಿ. ಈಗ ಒಂದು ಸಿ ಡಿನ ಇದ್ರ ಜೊತೆಗಿನ ನೀವು ಇದನ್ನ ಸಿ ಡಿ ಮತ್ತೆ ಬೇರೆ ಏನಲ್ಲ, ಇದ ಪೇಪರ್ ಕಂಪ್ಯೂಟರ್ನಾಗ ಹಾಕಿದ್ರೆ ಅಂದ್ರೆ ಅಲ್ಲೇ ಆ ಸಿ ಡಿ ಒಳಗೆ ಬರ್ತೈತಿ. ಇನ್ನು ಹತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ನೀವು ಮೂವತ್ತು ರೂಪಾಯಿಗೂ ಇದ್ರದ್ದು ಬೆಲೆಯನ್ನ ನಿಗದಿಪಡಿಸ್ಬೋದು, ಇಲ್ಲ ಮೂವತ್ತೈದನು ಮಾಡ್ಬೋದು. ನಿಮ್ಮ ಕಾಸ್ಟಿಂಗ್ ನೋಡಿಕೊಂಡು ಇದ್ರ ಜೊತೆಗೆ ಒಂದು ಸಿ ಡಿ ಫಾರ್ಮ್ನೊಳಗೂ ಮ್ಯಾಗಝಿನ್ ಇತ್ತು ಅಂದ್ರೆ ಸಾಫ್ಟ್ ಕಾಪಿ ಉಪಯೋಗ ಮಾಡಿ ಈ ಕಂಪ್ಯೂಟರ್ ಅಂಡ್ ಇಂಟರ್ನೆಟ್ನವ್ರಿಗೆ ಬಹಳ ಅನುಕೂಲ ಆಗುತ್ತೆ. ಗದಗ ಬಿಟ್ಟು ಬೇರೆ ಬೇರೆ ಭಾಗಗಳಲ್ಲಿರುವವರು ಸಹಿತ ಗದಗ್ನಾಗ ಏನೈತಪ್ಪ, what are the products available, ಅಲ್ಲಿ ಏನೈತಿ, ಅಲ್ಲಿ what about the hotel, ಅವೆಲ್ಲ ತಿಳ್ಕೊಳ್ಳೋದಕ್ಕೆ ದೂರದಿಂದ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ರೆ ಇದು ನೀವು ಬರೀ ನಮ್ಗಷ್ಟೇ ಕೊಟ್ರಿ ಅಂತ ತಿಳ್ಕೊಡ್ರಿ, ಇದು ಭಾಳ ದಿವಸ ನಮ್ಮ ಪತ್ರಿಕೆನೂ ನಡೆಯೋದಿಲ್ಲ ಇದು. ಯಾಕಂದ್ರೆ ಗ್ರಾಹಕರು ನಿಮಗೆ ಇದು ನಮಗೆ ತೋರಿಸೋದಲ್ಲ, ನಮಗೆ ಮಂಜುನಾಥ್ ರೆಸಿಡೆನ್ಸಿನೋ ಇನ್ನೊಂದು ಹೋಟೆಲ್ನೋ ನೀವು ಮೇಲೆ ಮೇಲೆ ತೋರಿಸಿದ್ರೆ ಅಂದ್ರೆ ನಾವು ಅಲ್ಲಿ ಒಮ್ಮೆ ಹೋಗಿ ಬಂದ್ವಿ ಅಂದ್ರೆ ಮುಗೀತು, ನಮಗೆ ಅದ್ರದ್ದು ಗೊತ್ತಾಯ್ತು. ಆದ್ರೆ ನಿಮ್ಮ ಮ್ಯಾಗಝಿನ್ಗಳು, ನಿಮ್ಮ ಪೇಪರ್ಗಳು ಈ ಮಾಹಿತಿನ ಹೊರಗಿನವ್ರಿಗೆ ತಿಳಿಸ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಅದು ಯಾವಾಗ ಸಾಧ್ಯ ಅಂದ್ರೆ ಇವತ್ತಿನ ದಿನಮಾನದೊಳಗ ಈ ಪತ್ರಿಕೆಗಳನ್ನ ಯಾರು ಲೈಬ್ರರಿ ಒಳಗೆ ಇಟ್ಕೊಳ್ಳೋದಿಲ್ಲ. But your C D, your e magazine will be kept on our Soft copy storage, e book storage. ಆದ್ದರಿಂದ ನೀವು ಆ ಒಂದು ಪ್ರಯೋಗವನ್ನು ಮಾಡಬೇಕು, ನೀವು ಮಾಡ್ತೀರಿ ಹಾಗೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಇದರೊಳಗೆ ನಿಮಗೇನಾರ ಮಾರ್ಗದರ್ಶನ ಬೇಕಾದ್ರೆ ಭಾಳಷ್ಟು ಸ್ನೇಹಿತರು ಇವತ್ತು ಕಂಪ್ಯೂಟರ್ ಕ್ಷೇತ್ರದೊಳಗೆ ನಮ್ಮ ಗದಗಿನೊಳಗೆ ತಮ್ಮದೇ ಆಗಿರ್ತಕ್ಕಂಥ ನೈಪುಣ್ಯತೆಯನ್ನು ಸಾಧಿಸ್ತವರಿದ್ದಾರೆ. ಅವರ ಸಹಾಯ ಸಹಕಾರ ನಿಮಗೆ ದೊರಕ್ತದೆ. ಈಗಾಗಲೇ ನೀವು ಡಾಕ್ಟರ್ ಒಂದು ಉದಾಹರಣೆ ಹೇಳಿದರು, ಆ ನೋಕಿಯಾ ಫೋನ್ ಅದು ಏನೋ ಕೆಟ್ಟದೆ ಅಂತ ಅವರು ತೊಗೊಂಡು ಬಂದರು, ನಿಮ್ಮ ಕೈಯಾಗ ಕೊಟ್ಟರು. ನಾನು ಬೇಲೂರು ಡಾಕ್ಟ್ರು, ಬೇಲೂರು ಪ್ರೊಫೆಸರ್ ಮಾತಾಡ್ತಾ ಇದ್ವಿ, ಅದು ಬಹುತೇಕ ಕೆಟ್ಟಿರಕ್ಕೇನ ಇಲ್ರಿ, ಅದು ಇವ್ರಿಗೆ ಆಪ್ರೇಟ್ ಮಾಡಕ್ ಬಂದಿಲ್ಲ, ಅದು ನಾವು ಇಮಿಡಿಯೇಟ್ ಆಪ್ರೇಟ್ ಮಾಡಿಬಿಟ್ಟಾನ, ಬಹುತೇಕ ಹಂಗಾಗಿರತ್ತೆ. ಭಾಳಷ್ಟು ಸಂದರ್ಭದೊಳಗೆ ನಮ್ಮ ಕೆಟ್ಟಿರಂಗಾರ ಏನಾಗಿ ಸ್ಟಕ್ ಆಗ್ಬಿಟ್ಟಿರ್ತೈತಿ. ನಮಗೆ ಅಂಗಡಿಗೆ ಹೋಗಿ ರಿಪೇರಿ ಮಾಡಿಸ್ಬೇಕು ಒಂದು, ಇಲ್ಲಾಂದ್ರೆ ಮೊಮ್ಮಗನ ಕೈ ಹಾಕಿ ಕೊಡ್ಬೇಕದನ್ನ, ಅವ ರಿಪೇರಿ ಮಾಡ್ತಾನೆ. ನಮಗದು ಕೆಟ್ಟದ್ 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 ಅಂತ ಇಟ್ಕೊಂಡು ಕುಂತಿರ್ತೀವಿ. ಅಂದ್ರೆ ನಿಮಗೂ ಈ ಒಂದು ಮೊಬೈಲ್ ಕ್ಷೇತ್ರದೊಳಗಾಗ್ಲಿ ಎಲೆಕ್ಟ್ರಾನಿಕ್ ಕ್ಷೇತ್ರದೊಳಗಾಗ್ಲಿ ಅನುಭವ ಇರೋದ್ರಿಂದ ಈ ಮ್ಯಾಗಝಿನ್ ತನ್ನ ಮೂರನೇ ಹೊತ್ತಿಗೆ ಸಂಚಿಕೆಯನ್ನ ತರುವುದರೊಳಗಾಗಿ ಈ ಈ ಮ್ಯಾಗಝಿನ್ ಸಹಿತ ಸಿ ಡಿ ಮೂಲಕ ಆ ಮ್ಯಾಗಝಿನ್ ಬರುವಂತ ಆಗಲಿ ಹಾಗೆ ಅಂತ ಹೇಳಿ ನಾನು ಹಾರೈಕೆಯನ್ನು ಮಾಡ್ತೇನೆ. ಇವತ್ತು ಈ ಪ್ರಾಪರ್ಟೀಸ್ ಆಗಲಿ, ಜಾಬ್ಸ್ ಆಗಲಿ, ಈ ವಿಚಾರಗಳ ಬಗ್ಗೆ ಹೆಚ್ಚೆಚ್ಚು ಮಾಹಿತಿಗಳು ಇದರಲ್ಲಿ ಬರಬೇಕು. ಬರೀ advertisement, yes, it is one concept. ಆದರೆ ನಾವು ಪೂರ್ಣ ಸಮಾಧಾನ ಆಗೋದಿಲ್ಲ. ಎಲ್ಲೋ ಒಂದು ಕಡೆ ಗದಗಿನ ಬೆಸ್ಟ್ ಪ್ರಾಡಕ್ಟ್ಸ್ ಬಗ್ಗೆ, ಗದಗಿನ ಹಿರಿಮೆ ಬಗ್ಗೆ, ಅಂದ್ರೆ ಬಿಸ್ನೆಸ್ ಹಿರಿಮೆಗಳು, ಇಂಡಸ್ಟ್ರೀಸ್ ಹಿರಿಮೆಗಳು, ಮಿರ್ಚಿ ಮೊನ್ನೆ ಪಲ್ಯದವ್ರು ಹೇಳಿದ್ರು, ಮಿರ್ ಮಿರ್ಚಿ ಬಗ್ಗೆ ನೀವು ಬರೆದ್ರೆ ಅಂತ ತಿಳ್ಕೊಳ್ರಿ. That itself is a eye opener to many of those who will come together. ಗದಗಿಗೆ ಯಾರು ಬರ್ತಿರ್ತಾರ ಅವ್ರಿಗೆ ಈ ಮಿರ್ಚಿ ಎಲ್ಲಿ ಮಾಡ್ತಾರ, ಯಾರು ಮಾಡ್ತಾರ, ಹೆಂಗ ಮಾಡ್ತಾರ, ಇದ್ರ ಸೇಲ್ಸ್ ಹೆಂಗೈತಿ, ಇದನ್ನ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಬಂದು ತಗೋಬಹುದು, ಅದನ್ನ ನೀವು ಹಾಕಿದ್ರೆ ಆ ಬೆಂಗಳೂರಿಂದ ಬಂದ ಮಂಜುನಾಥ್ ರೆಸಿಡೆನ್ಸ್ನಾಗ ಇರ್ತಾರಲ್ಲ, ಅವ ಸಂಜೆ ಮುಂದೆ ನಾಲ್ಕು ಗಂಟೆಗೆ ಎದ್ದು ಆ ಎಲ್ಲಿ ಸಿಗ್ತಾವು ಅಂತ ಹೇಳಿ ರಿಕ್ಷಾ ತಗೊಂಡು ಅಲ್ಲಿ ಬರ್ತಾನೆ. ಇಲ್ಲ ಇದ್ರ ಅವ್ನಿಗೆ ಎಲ್ಲಿ ಕೇಳ್ಬೇಕು ಹೇಳ್ರಿ, ಮಿರ್ಚಿ ಎಲ್ಲಿ ಸಿಗ್ತಾವೆ ಅಂತ ಹೇಳಿ ಸೂಟ್ ಬೂಟ್ ಹಾಕೊಂಡು ಅವ ಕೇಳ್ಕೊಂತ ನಿಲ್ಲಂಗಿಲ್ಲ.
ಅದಕ್ಕೆ ನಮ್ಮ ಗದಗಿನ ಹಿರಿಮೆ ಯಾವುದೇ ಕ್ಷೇತ್ರದೊಳಗಿರಲಿ, ಇಂಡಸ್ಟ್ರಿ ಇರಲಿ, ಸರ್ವಿಸ್ ಇರಲಿ, ಪ್ರೊಡಕ್ಷನ್ ಲೈನ್ ಇರಲಿ, ಆ ಪ್ರೊಡಕ್ಷನ್ ಲೈನ್ದಲ್ಲೂ ಸಹಿತ ವಿಶೇಷ ಎತ್ತರಕ್ಕೆ ಅವನು ತಗೊಂಡು ಹೋಗೋದಕ್ಕೆ ಈ ಮ್ಯಾಗಝಿನು ಸಾಧ್ಯ ಆಗ್ತದೆ. ಗದಗ್ ಸಿಟಿ ಗೈಡ್ ಪತ್ರಿಕೆ ನಮ್ಮಲ್ಲಿ ಹೆಚ್ಚು ಹೆಚ್ಚು ಜನಪ್ರೀತಿ ಗಳಿಸಿ ಉಪಯುಕ್ತವಾಗಿರ್ತಕ್ಕಂಥ ಒಂದು ಪತ್ರಿಕೆ ಇದಾಗಲಿ ಹಾಗೆ ಅಂತ ಹೇಳಿ ನಾನು ಈ ಸಂದರ್ಭದೊಳಗೆ ಹಾರೈಕೆ ಮಾಡ್ತಾ, ಪಲ್ಲೇದ್ ಸಾಹೇಬರು ಎಲ್ಲೋ ಜರ್ನಲಿಸಮ್ ಬಗ್ಗೆ ಪ್ರಸ್ತಾಪ ಮಾಡಿದರು. ಅದೆಲ್ಲ it it is all old comments ಸಾಹೇಬ್ರೆ. ಈಗ ಈಗ ಯಾರು ನಾವು ರಾಜಕಾರಣಿಗಳು ಯೆಲ್ಲೋ ಜರ್ನಲಿಸಮ್, ವೈಟ್ ಜರ್ನಲಿಸಮ್ ಇಲ್ಲ, ಈಗ paid page, non paid page ಅಂತ ಬಂದ್ಬಿಟ್ಟ. ಭಾಳಷ್ಟು ಬದಲಾವಣೆ ಆಗಿದೆ. ಈಗ ಈಗ ನಾವು ಹೆಂಗದೀವಿ ಅಂದ್ರೆ ಗದಗಿಂದು ಗದಗಿನಾಗಿನ ಬೆಂಗ್ ಅಲ್ಲ, ಬೆಂಗಳೂರದ್ದು ಗದಗಿನಾಗ ಇರ್ತೈತಿ, ಆದ್ರೆ ಗದಗಿನ ಮಾತ್ರ ಗದಗಿನಾಗಿರ್ತೈತಿ, ಹುಬ್ಬಳ್ಳಿದ ಬರೇ ಹುಬ್ಬಳ್ಳಿಯಾಗಿನ. ಈ ಎಡಿಷನ್ಸ್ ಏನಾಗ್ಯಾವಲ್ಲ, ಎಡಿಷನ್ಸ್ ಆಗಿ ನಾವು ಯಾರು ಜಾಹೀರಾತುಗಳನ್ನ ಕರ್ನಾಟಕ ತುಂಬೆಲ್ಲ ಕೊಡೋದಕ್ಕೂ ಸಾಧ್ಯ ಇಲ್ಲ. ಸುದ್ದಿಗಳು ಸಹಿತ ಉತ್ತರ ಕರ್ನಾಟಕದ್ದು ಹಳೆ ಮೈಸೂರು ಭಾಗಗಳಿಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಇಲ್ಲೇನು ಗೋಳಿಬಾರ್ ಪಾಳಿಬಾರ್ ಆದಾಗ ಮಾತ್ರ ಗದಗಿನ ಸುದ್ದಿ ಬೆಂಗಳೂರಾಗ ಬರ್ತಾವೆ, ಗದಗಿನ ಸುದ್ದಿ ಮೈಸೂರಾಗ ಬರ್ತಾವೆ. ಅಂದ್ರೆ ನಮ್ಮ ಬೆಳವಣಿಗೆಗಳು ಸಹಿತ ಇವತ್ತು ಪತ್ರಿಕೋದ್ಯಮದ ಈ ಹೊಸ ನೀತಿಯಿಂದಾಗಿ ಬಹಳ ಕುಂಠಿತ ಆಗಿದೆ. ಉತ್ತರ ಕರ್ನಾಟಕದ ನಾಯಕತ್ವಕ್ಕೂ ಸಹಿತ ಪತ್ರಿಕೆಯ ಕ್ಷೇತ್ರದಿಂದ, ಮಾಧ್ಯಮ ಕ್ಷೇತ್ರದಿಂದ ಯಾರು ಹೊಸದಾಗಿ ಬೆಳೀತಿರ್ತಾರೆ ಅವ್ರಿಗೆ ಬಹುದೊಡ್ಡ ಅಡಚಣೆ ಇವತ್ತು ಉಂಟಾಗಿದೆ. ಅದು ಕೇವಲ ರಾಜಕೀಯದಲ್ಲಿ ಮಾತ್ರ ಅಲ್ಲ, ಅದು ಉದ್ಯಮದಲ್ಲಿರ್ಬೋದು, ಅದು ಸೇವಾ ಕ್ಷೇತ್ರದಲ್ಲಿ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಹೊಸ ಹೊಸ ನೀತಿ ನಿಲುವು ಪ್ರಾಡಕ್ಟ್ಸ್ಗಳನ್ನು ಕಂಡು ಹಿಡಿದವ್ರು ಇರ್ಬೋದು, ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಮಾಡಿದವರು ಇರ್ಬೋದು. ಅವರೆಲ್ಲರಿಗೂ ಸಹಿತ ಇವತ್ತು ಕರ್ನಾಟಕ ತುಂಬೆಲ್ಲ ತಮ್ಮನ್ನ ತಾವು ಪರಿಚಯಿಸಿಕೊಳ್ಳೋದಕ್ಕೆ ಬಹಳಷ್ಟು ಕಠಿಣವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಮಾಧ್ಯಮ ಕ್ಷೇತ್ರದ ಮೂಲಕ ಇವತ್ತು ನಿರ್ಮಾಣ ಆಗಿದೆ. ಅಂತ ಒಂದು ಸನ್ನಿವೇಶದೊಳಗೆ ಈ ಹೊಸ ಹೊಸ ಚಿಂತನೆಯ ಪತ್ರಿಕೋದ್ಯಮ ಪತ್ರಿಕೆಗಳು ಆ ಸಮಸ್ಯೆಯನ್ನ ಪರಿಹಾರಗೊಳಿಸ್ತವೆ, ಗೊಳಿಸಲಿ ಅಂತೇಳಿ ನಾನು ಹಾರೈಸಿ, ಜಾವೇದ್ ಮುಲ್ಲಾ ಅವ್ರಿಗೆ ನೀವೇನ್ ಮಾಡಿರಿ, ಇದು ಬಹಳ ಕಠಿಣ ಕೆಲಸ. ನೀವು ಪ್ರತಿ ಮ್ಯಾಗಝಿನ್ ಹೊರಗೆ ಬರೋದಂದ್ರೆ ನೀವು ಡೆಲಿವರಿ ಆದಂಗೆ ನಿಮ್ಗೆ ಭಾಳ ಈಸಿ ತಗೊಳಂಗಿಲ್ಲ. ಭಾಳ ಎರಡು ಮೂರು ಮ್ಯಾಗ್ಝಿನ್ ಆಗುವವರೆಗೆ ನಿಮಗೆ ಕೈಗಡು ಸಿಗ್ತತಿ, ಸಾಲು ಸಿಗ್ತತಿ. ಮುಂದೆ ಬಹಳ ಕಠಿಣವಾಗಿರ್ತಕ್ಕಂಥ ಪರಿಸ್ಥಿತಿ ಎದುರಿಸ್ಬೇಕಾಗತ್ತೆ. ಒಂದು ವೇಳೆ ಯಾವ್ದಾದ್ರೂ ಕಾರಣಕ್ಕೆ ಆ ಬ್ರೇಕ್ ಇವನ್ ಬಂದು ನೀವು ದಾಟ್ಬಿಟ್ರಿ, ಆಮೇಲೆ ನಿಮ್ಗೆ ಎಲ್ಲ ಈ ಬಿಸ್ನೆಸ್ ಮನ್ನು ಸಹಿತ ತಲುಪು ಹೊಡೆದು ನಿಮಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ಆದ್ರೆ ಆ ಒಂದು ಆ ಬ್ರೇಕ್ ಇವನ್ ಪಾಯಿಂಟ್ ಏನೈತಿ, ಆ ಬ್ರೇಕ್ ಇವನ್ ಪಾಯಿಂಟ್ ಅನ್ನ ನೀವು ದಾಟಿ ಬರೋದ ನಿಮ್ಮ ಸಾಹಸ, ನಿಮ್ಮ ಜಾಣ್ಮೆ. ಅದನ್ನ ನೀವು ದಾಟಿ ಬಂದ್ರಿ ಅಂದ್ರೆ ಎಚ್ ಕೆ ಪಾಟೀಲ್ ಬಿಡುಗಡೆ ಮಾಡಿದ್ರು, ಬಹಳ ಯಶಸ್ವಿ ಆತ್ ನೋಡು ಅಂತ ನನಗೆ ನಿಮಗೆ ಕೂಡ ಅಂತಾರೆ. ಅದಕ್ಕೆ ನನ್ನ ಮೇಲೂ ಕರುಣೆ ಇಟ್ಟು ನೀವು ಬಹಳಷ್ಟು ಕ್ಲಾಸ್ ತಗೊಂಡು ಕೆಲಸ ಮಾಡ್ರಿ. ನಿಮ್ಗೆ ಹಿರಿಯರದೆಲ್ಲರದು ಆಶೀರ್ವಾದ ಇರ್ತದೆ. ಸ್ನೇಹಿತರಾಗಿ ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಒಂದು ಬಹಳ ಸಂತೋಷದ ಮಾತು ಅಂದ್ರೆ, ಮಾನ್ಯ ಮುಳುಗುಂದ ಶಿವಣ್ಣವರು ಒಂದು ಮಾತು ಹೇಳಿದ್ರು, ನಾನು ನೀನು ಏನು ತೊಂದರೆ ತಗೋಬೇಡ, ನೀನು ಚಿಂತೆ ಮಾಡಬೇಡ, ಇಂಡಸ್ಟ್ರೀಸ್ ಎಲ್ಲೇನು ರೂಟ್ಸ್ ಅದಾವು ಅಲ್ಲಿಂದ ನಾನು ನನ್ನ ಬೆಂಬಲವನ್ನು ಕೊಡ್ತೀನಿ ಅಂತೇಳಿ ಇಷ್ಟೇ ಹೇಳ್ತೀವಿ. ಈ ಕನ್ಸೆಪ್ಟ್ ಇಟ್ಕೊಂಡು ನೀವು ಮುಂದುವರೆದ್ರಿ ಅಂದ್ರೆ ನಮ್ಮ ಏನು ಸಹಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ಉದ್ಯಮಗಳದಾವು, ಆ ಉದ್ಯಮಗಳು ಸಹಿತ ಈ ಕನ್ಸೆಪ್ಟ್ಗೆ ಬೆಂಬಲಿಸುವ ದೃಷ್ಟಿಯಿಂದ ನಿಮಗೆ ಆ ಇಂಡಸ್ಟ್ರಿಗಳ ಬೆಂಬಲ ನಿಮಗೆ ದೊರಕುವ ಸಾಧ್ಯತೆ. ನಿಮಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹಾರೈಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತನ್ನು.